ಆಸ್ಪತ್ರೆಯ ಅವ್ಯವಸ್ಥೆ ವಿರುದ್ಧ ರೋಗಿಗಳು ಸಿಡಿದೆದ್ದಿದ್ದಾರೆ. ವೈದ್ಯರನ್ನ ಬದಲಾಯಿಸಿ, ಇಲ್ಲದೆ ಹೋದ್ರೆ ಆಸ್ಪತ್ರೆಯನ್ನೇ ಮುಚ್ಚಾಕಿ ಅಂತ ಹೇಳಿ ಮೈಸೂರಿನಲ್ಲಿ ವೈದ್ಯರ ವಿರುದ್ಧ ಸಾರ್ವಜನಿಕರು ಪ್ರತಿಭಟನೆಗಿಳಿದಿದ್ದಾರೆ. ಚಾಮರಾಜ ಜೋಡಿ ರಸ್ತೆಯ ಪಿಎಚ್ಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದ್ರ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಚಿಕಿತ್ಸೆಗೆ ಬಂದ ರೋಗಿಗಳಿಂದಲೇ ಪ್ರತಿಭಟನೆಯನ್ನ ಮಾಡಲಾಗಿದೆ. ಡಾಕ್ಟರ್ ಮಹಾಲಕ್ಷ್ಮಿ ಅವರ ವಿರುದ್ಧ ಸಿಟ್ಟಿಗೆದ್ದಿದ್ದಾರೆ ಸಾರ್ವಜನಿಕರು. ವಿಷಯ ತಿಳಿದು ಆಸ್ಪತ್ರೆಗೆ ದೌಡಾಯಿಸಿದ್ದಾರೆ ಡಿಎಚ್ಒ ಕುಮಾರಸ್ವಾಮಿ. ಪ್ರತಿಭಟನೆ ಬಳಿಕ ಎಚ್ಚೆತ್ತಿದೆ ಆರೋಗ್ಯ ಇಲಾಖೆ. ಡಿಎಚ್ಒರಿಂದ ವೈದ್ಯರನ್ನ ಬದಲಾಯಿಸುವ ಭರವಸೆಯನ್ನ ಕೂಡ ನೀಡಲಾಗಿದೆ.
ಹೋಗಿ
ಇಲ್ಲೇ ಚೇರ್ ಹಾಕೊಂಡ್ಬಿಟ್ಟು ಒಳಗಡೆ ಏನ್ ಹೇಳಿ ಅಲ್ಲಿ ತಗೊಳ್ಳಿ, ಮೆಡಿಸಿನ್ ತಗೊಳ್ಳಿ, ಇಸ್ಕೊಳ್ಳಿ. ಹೋಗಿ ಅಂದ್ರೆ
ಮೀಟಿಂಗ್ ಕರೆಯಲ್ಲ, 3 ತಿಂಗಳಿಗೊಂದ್ಸರಿ ಕರೀಬೇಕು, ಮನೆ ಕಳಿಸ್ಬಿಟ್ಟು ಸರಿ ಮಾಡಿಸ್ತಾರೆ.
ಬೆಳಗ್ಗೆ ಬರ್ಲಿ, ಸಂಜೆ ಬರ್ಲಿ ಮೇಡಮ್, ಎಷ್ಟು ಚೆನ್ನಾಗಿ ನೋಡ್ತಾ ಇದ್ರು.
ತುಂಬಾ ಒಳ್ಳೆಯವರು.
ಆಮೇಲೆ ಟ್ಯಾಬ್ಲೆಟ್ಸ್ ಎಷ್ಟು ಕೊಡ್ತಾರೆ, ಯಾಕೆ ಕೊಡ್ತಾರೆ, ಪ್ರತಿಯೊಬ್ಬರು ಅದೇ.
ಏನಕ್ಕೆ ಇಲ್ಲೇ ಚೇರ್ ಹಾಕೊಂಡ್ಬಿಟ್ಟು ಒಳಗಡೆ ಏನ್ ಹೇಳಿ ಅಲ್ಲಿ ತಗೊಳ್ಳಿ, ಮೆಡಿಸಿನ್ ತಗೊಳ್ಳಿ, ಇಸ್ಕೊಳ್ಳಿ. ಹೋಗಿ ಅಂದ್ರೆ
ಮೀಟಿಂಗ್ ಕರೆಯಲ್ಲ, 3 ತಿಂಗಳಿಗೊಂದ್ಸರಿ ಕರೀಬೇಕು, ಮನೆ ಕಳಿಸ್ಬಿಟ್ಟು ಸರಿ ಮಾಡಿಸ್ತಾರೆ.
ಬೆಳಗ್ಗೆ ಬರ್ಲಿ, ಸಂಜೆ ಬರ್ಲಿ ಮೇಡಮ್, ಎಷ್ಟು ಚೆನ್ನಾಗಿ ನೋಡ್ತಾ ಇದ್ರು.
ಒಂದ್ ಟೆಸ್ಟ್ ಮಾಡಲ್ಲ, ಒಂದ್ ಜ್ವರ ಇದೆಯಾ, ಒಂದ್ ಕೆಮ್ಮಿದ್ಯಾ, ನೆಗಡಿ ಇದೆಯಾ, ಏನು ಟೆಸ್ಟ್ ಮಾಡಲ್ಲ. ಟೆಸ್ಟ್ ಮಾಡ್ದಾದ್ಮೇಲೆ ಏನಕ್ಕೆ ಡಾಕ್ಟರ್ ಇವರು ಏನಕ್ಕೆ ಸಂಬಳ ಕೊಡ್ತೀರಾ? ನಾನು ಕೇಳೋದು, ನಾ ಹೇಳೋದು, ಇಲ್ಲಿ ಸಾರ್ವಜನಿಕರು 30 ಜನ ಸೇರಿದೀವಿ. ಜಿಲ್ಲಾ ಪಂಚಾಯತ್ ಆಫೀಸಿಂದ ಇವತ್ತು ಎನ್ಕ್ವೈರಿಗೆ ಬಂದಿದ್ದಾರೆ. ನಮ್ ಕಂಡಂಗೆ ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಏನ್ ಮಾಡ್ತಿದ್ರಿ ನೀವು? 7 ವರ್ಷದಿಂದ ಒಂದ್ ಎನ್ಕ್ವೈರಿಗೆ ಬಂದಿಲ್ಲ. ಆಕ್ಚುಲಿ ನೀವು ಪ್ರತಿ ಆರೋಗ್ಯ ಕೇಂದ್ರದಲ್ಲಿ ಸರಿಯಾಗಿ ನಡೀತಾ ಇದೆಯಾ, ರಿಜಿಸ್ಟರ್ ಓಪನ್ ಮಾಡ್ಬೇಕು, ಎಷ್ಟು ಪೇಷಂಟ್ ಬಂದಿದ್ದಾರೆ, ಏನ್ ನಡೀತಾ ಇದೆ, ನೀವು ಅವರು ಮೇಂಟೈನ್ ಮಾಡೋದು ಯಾವ ರೀತಿ ಮಾಡ್ತಾರೆ, ಪೇಷಂಟ್ ನೋಡ್ತಿದಾರ ಇಲ್ವಾ ಅನ್ನೋದನ್ನ ಕನ್ಸರ್ಟ್ ಜಿಲ್ಲಾ ಪಂಚಾಯತ್ ಆಫೀಸ್ಗೂ ಇದೆ, DH ಅವ್ರಿಗೂ ಇದೆ. DH ಅವ್ರಿಗೆ ಸುಮಾರು ಲೆಟರ್ಗಳನ್ನ ಸಾರ್ವಜನಿಕರು ಕೂಡ ಕೊಟ್ಟಿದ್ದಾರೆ, ನಾನು ಕೂಡ ಕೊಟ್ಟಿದ್ದೀನಿ. ಯಾಕೆ ಬಂದಿಲ್ವೋ ಗೊತ್ತಿಲ್ಲ, ಆದ್ರೆ ಇವತ್ ಬಂದಿದ್ದಾರೆ. ಇವತ್ತೆಲ್ಲ ಸಾರ್ವಜನಿಕರು ಏನ್ ಹೇಳ್ತಾ ಇದೀವಿ ಅಂದ್ರೆ, ದಯವಿಟ್ಟು ಡಾಕ್ಟರ್ನ ತೆಗಿಸಿ. ನಮ್ಗೆ ನಾವು ಅವ್ರು ಎಷ್ಟೊಂದ್ ಜನ ಕೇಳ್ತಾರೆ, ಅವ್ರು ನೋಡ್ದೋದ್ರು ಪರವಾಗಿಲ್ಲ, ನಗುತರ ಮಾತಾಡಿದ್ರೆ ಸಾಕು, ನಮ್ಮೆಲ್ಲ ಹುಷಾರಾಗ್ಬಿಡ್ತೀವಿ ಮೇಡಮ್ ಅಂತಾರೆ ಕೆಲವು ಡಾಕ್ಟರ್ನ. ಇವರು ನಗದಿರ್ಲಿ.
ಆಸ್ಪತ್ರೆಯ ಅವ್ಯವಸ್ಥೆ ವಿರುದ್ಧ ರೋಗಿಗಳು ಸಿಡಿದೆದ್ದಿದ್ದಾರೆ. ವೈದ್ಯರನ್ನ ಬದಲಾಯಿಸಿ, ಇಲ್ಲದೆ ಹೋದ್ರೆ ಆಸ್ಪತ್ರೆಯನ್ನೇ ಮುಚ್ಚಾಕಿ ಅಂತ ಹೇಳಿ ಮೈಸೂರಿನಲ್ಲಿ ವೈದ್ಯರ ವಿರುದ್ಧ ಸಾರ್ವಜನಿಕರು ಪ್ರತಿಭಟನೆಗಿಳಿದಿದ್ದಾರೆ. ಚಾಮರಾಜ ಜೋಡಿ ರಸ್ತೆಯ ಪಿಎಚ್ಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದ್ರ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಚಿಕಿತ್ಸೆಗೆ ಬಂದ ರೋಗಿಗಳಿಂದಲೇ ಪ್ರತಿಭಟನೆಯನ್ನ ಮಾಡಲಾಗಿದೆ. ಡಾಕ್ಟರ್ ಮಹಾಲಕ್ಷ್ಮಿ ಅವರ ವಿರುದ್ಧ ಸಿಟ್ಟಿಗೆದ್ದಿದ್ದಾರೆ ಸಾರ್ವಜನಿಕರು. ವಿಷಯ ತಿಳಿದು ಆಸ್ಪತ್ರೆಗೆ ದೌಡಾಯಿಸಿದ್ದಾರೆ ಡಿಎಚ್ಒ ಕುಮಾರಸ್ವಾಮಿ. ಪ್ರತಿಭಟನೆ ಬಳಿಕ ಎಚ್ಚೆತ್ತಿದೆ ಆರೋಗ್ಯ ಇಲಾಖೆ. ಡಿಎಚ್ಒರಿಂದ ವೈದ್ಯರನ್ನ ಬದಲಾಯಿಸುವ ಭರವಸೆಯನ್ನ ಕೂಡ ನೀಡಲಾಗಿದೆ.
ಏನಕ್ಕೆ ಇಲ್ಲೇ ಕೇಳೋಗ್ಬಿಟ್ಟು ಒಳಗಡೆ ಏನ್ ಹೇಳಿ ಅಲ್ಲಿ ತಗೊಳ್ಳಿ, ಮೆಡಿಸಿನ್ ತಗೊಳ್ಳಿ, ಇಸ್ಕೊಳ್ಳಿ. ಹೋಗಿ ಅಂದ್ರೆ
ಮನೆ ಕಳಿಸ್ಬಿಟ್ಟು ಸಹಿ ಮಾಡಿಸ್ತಾರೆ.
ಬೆಳಗ್ಗೆ ಬರ್ಲಿ, ಸಂಜೆ ಬರ್ಲಿ ಮೇಡಮ್, ಎಷ್ಟು ಚೆನ್ನಾಗಿ ನೋಡ್ತಾ ಇದ್ರು.
ತುಂಬಾ ಒಳ್ಳೆಯವರು,
ತುಂಬಾ ಹೋಪ್ಲೆಸ್ ಮೇಡಮ್ ಇವರು.
ಆಮೇಲೆ ಟ್ಯಾಬ್ಲೆಟ್ಸ್ ಎಷ್ಟು ಕೊಡ್ತಾರೆ, ಯಾಕೆ ಕೊಡ್ತಾರೆ, ಪ್ರತಿಯೊಬ್ಬರು ಅದೇ.
ಏನಕ್ಕೆ ಇಲ್ಲೇ ಕೇಳೋಗ್ಬಿಟ್ಟು ಒಳಗಡೆ ಏನ್ ಹೇಳಿ ಅಲ್ಲಿ ತಗೊಳ್ಳಿ, ಮೆಡಿಸಿನ್ ತಗೊಳ್ಳಿ, ಇಸ್ಕೊಳ್ಳಿ. ಹೋಗಿ ಅಂದ್ರೆ
ಕರಿಬೇಕು, ಮನೆ ಕಳಿಸ್ಬಿಟ್ಟು ಸಹಿ ಮಾಡಿಸ್ತಾರೆ.
ಬೆಳಗ್ಗೆ ಬರ್ಲಿ, ಸಂಜೆ ಬರ್ಲಿ ಮೇಡಮ್, ಎಷ್ಟು ಚೆನ್ನಾಗಿ ನೋಡ್ತಾ ಇದ್ರು.
ಒಂದ್ ಟೆಸ್ಟ್ ಮಾಡಲ್ಲ, ಒಂದ್ ಜ್ವರ ಇದೆಯಾ, ಒಂದ್ ಕೆಮ್ಮಿದ್ಯಾ, ನೆಗಡಿ ಇದೆಯಾ, ಏನು ಟೆಸ್ಟ್ ಮಾಡಲ್ಲ. ಟೆಸ್ಟ್ ಮಾಡ್ದಾದ್ಮೇಲೆ ಏನಕ್ಕೆ ಡಾಕ್ಟರ್ ಇವರು? ಏನಕ್ಕೆ ಸಂಬಳ ಕೊಡ್ತೀರಾ? ನಾನು ಕೇಳೋದು, ನಾ ಹೇಳೋದು, ಇಲ್ಲಿ ಸಾರ್ವಜನಿಕರು 30 ಜನ ಸೇರಿದೀವಿ. ಜಿಲ್ಲಾ ಪಂಚಾಯತ್ ಆಫೀಸಿಂದ ಇವತ್ತು ಎನ್ಕ್ವೈರಿಗೆ ಬಂದಿದ್ದಾರೆ. ನಮ್ ಕಂಡಂಗೆ ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಏನ್ ಮಾಡ್ತಿದ್ರಿ ನೀವು? 7 ವರ್ಷದಿಂದ ಒಂದ್ ಎನ್ಕ್ವೈರಿಗೆ ಬಂದಿಲ್ಲ. ಆಕ್ಚುಲಿ ನೀವು ಪ್ರತಿ ಆರೋಗ್ಯ ಕೇಂದ್ರದಲ್ಲಿ ಸರಿಯಾಗಿ ನಡೀತಾ ಇದೆಯಾ, ರಿಜಿಸ್ಟರ್ ಓಪನ್ ಮಾಡ್ಬೇಕು, ಎಷ್ಟು ಪೇಷಂಟ್ ಬಂದಿದ್ದಾರೆ, ಏನ್ ನಡೀತಾ ಇದೆ, ನೀವು ಅವರು ಮೇಂಟೈನ್ ಮಾಡೋದು ಯಾವ ರೀತಿ ಮಾಡ್ತಾರೆ, ಪೇಷಂಟ್ ನೋಡ್ತಿದಾರ ಇಲ್ವಾ ಅನ್ನೋದನ್ನ ಕನ್ಸರ್ಟ್ ಜಿಲ್ಲಾ ಪಂಚಾಯತ್ ಆಫೀಸ್ಗೂ ಇದೆ, DH ಅವ್ರಿಗೂ ಇದೆ. DH ಅವ್ರಿಗೆ ಸುಮಾರು ಲೆಟರ್ಗಳನ್ನ ಸಾರ್ವಜನಿಕರು ಕೂಡ ಕೊಟ್ಟಿದ್ದಾರೆ, ನಾನು ಕೂಡ ಕೊಟ್ಟಿದ್ದೀನಿ. ಯಾಕೆ ಬಂದಿಲ್ವೋ ಗೊತ್ತಿಲ್ಲ, ಆದ್ರೆ ಇವತ್ ಬಂದಿದ್ದಾರೆ. ಇವತ್ತೆಲ್ಲ ಸಾರ್ವಜನಿಕರು ಏನ್ ಹೇಳ್ತಾ ಇದೀವಿ ಅಂದ್ರೆ, ದಯವಿಟ್ಟು ಡಾಕ್ಟರ್ನ ತೆಗಿಸಿ. ನಮ್ಗೆ ನಾವು ಅವ್ರು ಎಷ್ಟೊಂದ್ ಜನ ಕೇಳ್ತಾರೆ, ಅವ್ರು ನೋಡ್ದೋದ್ರು ಪರವಾಗಿಲ್ಲ, ನಗುತರ ಮಾತಾಡಿದ್ರೆ ಸಾಕು ನಮ್ಮೆಲ್ಲ ಹುಷಾರಾಗ್ಬಿಡ್ತೀವಿ ಮೇಡಮ್ ಅಂತಾರೆ ಕೆಲವು ಡಾಕ್ಟರ್ನ. ಇವರು ನಗೋದಿರ್ಲಿ.
ಆಸ್ಪತ್ರೆಯ ಅವ್ಯವಸ್ಥೆ ವಿರುದ್ಧ ರೋಗಿಗಳು ಸಿಡಿದೆದ್ದಿದ್ದಾರೆ. ವೈದ್ಯರನ್ನ ಬದಲಾಯಿಸಿ, ಇಲ್ಲದೆ ಹೋದ್ರೆ ಆಸ್ಪತ್ರೆಯನ್ನೇ ಮುಚ್ಚಾಕಿ ಅಂತ ಹೇಳಿ ಮೈಸೂರಿನಲ್ಲಿ ವೈದ್ಯರ ವಿರುದ್ಧ ಸಾರ್ವಜನಿಕರು ಪ್ರತಿಭಟನೆಗಿಳಿದಿದ್ದಾರೆ. ಚಾಮರಾಜ ಜೋಡಿ ರಸ್ತೆಯ ಪಿಎಚ್ಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದ್ರ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಚಿಕಿತ್ಸೆಗೆ ಬಂದ ರೋಗಿಗಳಿಂದಲೇ ಪ್ರತಿಭಟನೆಯನ್ನ ಮಾಡಲಾಗಿದೆ. ಡಾಕ್ಟರ್ ಮಹಾಲಕ್ಷ್ಮಿ ಅವರ ವಿರುದ್ಧ ಸಿಟ್ಟಿಗೆದ್ದಿದ್ದಾರೆ ಸಾರ್ವಜನಿಕರು. ವಿಷಯ ತಿಳಿದು ಆಸ್ಪತ್ರೆಗೆ ದೌಡಾಯಿಸಿದ್ದಾರೆ ಡಿಎಚ್ಒ ಕುಮಾರಸ್ವಾಮಿ. ಪ್ರತಿಭಟನೆ ಬಳಿಕ ಎಚ್ಚೆತ್ತಿದೆ ಆರೋಗ್ಯ ಇಲಾಖೆ. ಡಿಎಚ್ಒರಿಂದ ವೈದ್ಯರನ್ನ ಬದಲಾಯಿಸುವ ಭರವಸೆಯನ್ನ ಕೂಡ ನೀಡಲಾಗಿದೆ.
ಏನಕ್ಕೆ ಇಲ್ಲೇ ಕೇರ್ ಹಾಕೊಂಡ್ಬಿಟ್ಟು ಒಳಗಡೆ ಏನ್ ಹೇಳಿ ಅಲ್ಲಿ ತಗೊಳ್ಳಿ, ಮೆಡಿಸಿನ್ ಅಲ್ಲಿ ತಗೊಳ್ಳಿ, ಇಸ್ಕೊಳ್ಳಿ. ಹೋಗಿ ಅಂದ್ರೆ
ಮೀಟಿಂಗ್ ಕರೆಯಲ್ಲ, 3 ತಿಂಗಳಿಗೊಂದ್ಸರಿ ಕರಿಬೇಕು, ಮನೆ ಕಳಿಸ್ಬಿಟ್ಟು ಸಹಿ ಮಾಡಿಸ್ಕೊತಾರೆ.
ಬೆಳಗ್ಗೆ ಬರ್ಲಿ, ಸಂಜೆ ಬರ್ಲಿ ಮೇಡಮ್, ಎಷ್ಟು ಚೆನ್ನಾಗಿ ನೋಡ್ತಾ ಇದ್ರು.
ತುಂಬಾ ಒಳ್ಳೆಯವರು.
ತುಂಬಾ ಒಳ್ಳೆ ಮೇಡಮ್ ಇವರು.
ಆಮೇಲೆ ಟ್ಯಾಬ್ಲೆಟ್ಸ್ ಎಷ್ಟು ಕೊಡ್ತಾರೆ, ಯಾಕೆ ಕೊಡ್ತಾರೆ, ಪ್ರತಿಯೊಬ್ಬರು ಅದೇ.
ಏನಕ್ಕೆ ಇಲ್ಲೇ ಕೇರ್ ಹಾಕೊಂಡ್ಬಿಟ್ಟು ಒಳಗಡೆ ಏನ್ ಹೇಳಿ ಅಲ್ಲಿ ತಗೊಳ್ಳಿ, ಮೆಡಿಸಿನ್ ಅಲ್ಲಿ ತಗೊಳ್ಳಿ, ಇಸ್ಕೊಳ್ಳಿ. ಹೋಗಿ ಅಂದ್ರೆ.
ಮೀಟಿಂಗ್ ಕರೆಯಲ್ಲ, 3 ತಿಂಗಳಿಗೊಂದ್ಸರಿ ಕರಿಬೇಕು, ಮನೆ ಕಳಿಸ್ಬಿಟ್ಟು ಸಹಿ ಮಾಡಿಸ್ಕೊತಾರೆ.
ಬೆಳಗ್ಗೆ ಬರ್ಲಿ, ಸಂಜೆ ಬರ್ಲಿ ಮೇಡಮ್, ಎಷ್ಟು ಚೆನ್ನಾಗಿ ನೋಡ್ತಾ ಇದ್ರು.
ಒಂದ್ ಟೆಸ್ಟ್ ಮಾಡಲ್ಲ, ಒಂದ್ ಜ್ವರ ಇದೆಯಾ, ಒಂದ್ ಕೆಮ್ಮಿದ್ಯಾ, ನೆಗಡಿ ಇದೆಯಾ, ಏನು ಟೆಸ್ಟ್ ಮಾಡಲ್ಲ. ಟೆಸ್ಟ್ ಮಾಡ್ದಂದ್ರೆ ಏನಕ್ಕೆ ಡಾಕ್ಟರ್ ಇವರು? ಏನಕ್ಕೆ ಸಂಬಳ ಕೊಡ್ತೀರಾ ನಾನ್ ಕೇಳೋದು? ನಾ ಹೇಳೋದು, ಇಲ್ಲಿ ಸಾರ್ವಜನಿಕರು 30 ಜನ ಸೇರಿದೀವಿ. ಜಿಲ್ಲಾ ಪಂಚಾಯತ್ ಆಫೀಸಿಂದ ಇವತ್ತು ಎನ್ಕ್ವೈರಿಗೆ ಬಂದಿದ್ದಾರೆ. ನಮ್ ಕಂಡಂಗೆ ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಏನ್ ಮಾಡ್ತಿದ್ರಿ ನೀವು? 7 ವರ್ಷದಿಂದ ಒಂದ್ ಎನ್ಕ್ವೈರಿಗೆ ಬಂದಿಲ್ಲ. ಆಕ್ಚುಲಿ ನೀವು ಪ್ರತಿ ಆರೋಗ್ಯ ಕೇಂದ್ರದಲ್ಲಿ ಸರಿಯಾಗಿ ನಡೀತಾ ಇದೆಯಾ, ರಿಜಿಸ್ಟರ್ ಓಪನ್ ಮಾಡ್ಬೇಕು, ಎಷ್ಟು ಪೇಷಂಟ್ ಬಂದಿದ್ದಾರೆ, ಏನ್ ನಡೀತಾ ಇದೆ, ನೀವು ಅವರು ಮೇಂಟೈನ್ ಮಾಡೋದು ಯಾವ ರೀತಿ ಮಾಡ್ತಾರೆ, ಪೇಷಂಟ್ ನೋಡ್ತಿದಾರ ಇಲ್ವಾ ಅನ್ನೋದನ್ನ ಕನ್ಸರ್ಟ್ ಜಿಲ್ಲಾ ಪಂಚಾಯತ್ ಆಫೀಸ್ಗೂ ಇದೆ, DH ಅವ್ರಿಗೂ ಇದೆ. DH ಅವ್ರಿಗೆ ಸುಮಾರು ಲೆಟರ್ಗಳನ್ನ ಸಾರ್ವಜನಿಕರು ಕೂಡ ಕೊಟ್ಟಿದ್ದಾರೆ, ನಾನು ಕೂಡ ಕೊಟ್ಟಿದ್ದೀನಿ. ಯಾಕೆ ಬಂದಿಲ್ವೋ ಗೊತ್ತಿಲ್ಲ, ಆದ್ರೆ ಇವತ್ ಬಂದಿದ್ದಾರೆ. ಇವತ್ತೆಲ್ಲ ಸಾರ್ವಜನಿಕರು ಏನ್ ಹೇಳ್ತಾ ಇದೀವಿ ಅಂದ್ರೆ, ದಯವಿಟ್ಟು ಡಾಕ್ಟರ್ನ ತೆಗೆಸಿ.